C M Siddu change ಆಗೋ ಮಾತೇ ಇಲ್ಲ. ಕೋರ್ಟ್ ತೀರ್ಪು ಏನೇ ಬಂದ್ರೂ ಸಿದ್ದುಗಿಲ್ಲ ವರಿ. ಏನಿದು ಹೈಕಮಾಂಡ್ ಅಸಲಿ ಲೆಕ್ಕಾಚಾರ ಅಂದ್ರ? ಸದ್ಯ ರಾಜ್ಯ congress ನಲ್ಲಿ ಸಿಎಂ ಹುದ್ದೆ ಖಾಲಿ ಇಲ್ಲ ಅಂತ ಹೇಳ್ತಾನೆ ಸಿಎಂ ಹುದ್ದೆ ಮೇಲೆ ಕಣ್ಣಿಟ್ಟಿರೋ ಹಲವು ನಾಯಕರಿಗೆ ಇದೀಗ ಬಿಗ್ ಶಾಕ್ ಎದುರಾಗಿದೆ. ಹೈಕೋರ್ಟ್ ತೀರ್ಪು ಏನೇ ಬಂದ್ರೂ ಸಿಎಂ ಹುದ್ದೆಯಿಂದ siddaramaiah ಕೆಳಗಿಳಿಯೋ ಸೀನೇ ಇಲ್ಲ. ಇದರಿಂದ siddaramaiah ಟೆನ್ಷನ್ ಅಂತೂ ಇಲ್ವೇ ಇಲ್ಲ. ಹಾಗಾದ್ರೆ ಏನಿದು congress ಹೈಕಮಾಂಡ್ ನ ಅಸಲಿ ಲೆಕ್ಕಾಚಾರ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ ಬದಲಾವಣೆ, ಸಿಎಂ ಬದಲಾವಣೆ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಮತ್ತು ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಕೇಳಿ ಬರುತ್ತಿರೋ ಬಿಸಿ ಬಿಸಿ ಸುದ್ದಿ. ಹೈಕೋರ್ಟ್ ತೀರ್ಪು siddu ವಿರುದ್ಧ ಬಂದ್ರೆ siddaramaiah ಬಿಗ್ ಶಾಕ್ ಎದುರಾಗುತ್ತೆ, siddaramaiah ಸಿಎಂ ಕುರ್ಚಿಗೆ ಕಂಟಕ, ಹಂಗೆ ಹಿಂಗೆ ಅಂತೆಲ್ಲ ಪುಂಗುತ್ತಿರೋ ಮಾಧ್ಯಮಗಳ ಸುದ್ದಿಗಳಲ್ಲಿ ಲಾಜಿಕ್ ಇಲ್ಲ. ಇದೊಂಥರ ಜನರ ಮೈಂಡ್ ಸೆಟ್ ಮಾಡುವಂತ ನಾಟಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತಿದೆ. ಯಾಕಂದ್ರೆ ಒಂದು ಹೈಕೋರ್ಟ್ ತೀರ್ಪು siddu ಪರ ಬರಬಹುದು, ಎರಡನೆಯದ್ದು ಹೈಕೋರ್ಟ್ ತೀರ್ಪು siddu ವಿರುದ್ಧ ಬಂದ್ರು siddaramaiah ರಾಜೀನಾಮೆ ಕೊಡೋ ಪ್ರಶ್ನೆ ಬರಲ್ಲ. ಯಾಕಂದ್ರೆ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗುತ್ತಷ್ಟೇ. siddaramaiah ನವರನ್ನ ಮೂಡ ಪ್ರಕರಣದಲ್ಲಿ ಅಪರಾಧಿ ಅಂತ ಪರಿಗಣಿಸಲ್ಲ. ಇನ್ನ ಹೈಕೋರ್ಟ್ ತೀರ್ಪು siddu ವಿರುದ್ಧ ಬಂದ್ರೆ siddaramaiah ಅದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗೋ ಸಾಧ್ಯತೆ ಇದೆ. ಇನ್ನ ಕಾನೂನು ಹೋರಾಟ ಸಂಪೂರ್ಣ ವಿಫಲವಾಗಿ siddaramaiah ಅವರ ವಿರುದ್ಧ ಮೊಕದ್ದಮೆ ದಾಖಲಾಗಿ ತನಿಖೆ ಆರಂಭವಾದರೂ ಅದು ಮುಗಿಯಲು ಸಾಕಷ್ಟು ಸಮಯ ಬೇಕು. ಮುಂದೆ ತನಿಖೆ ಮುಗಿದ ಮೇಲೆ siddaramaiah ದೋಷಿ ಅಂತ ಅದು ಹೇಳಬೇಕೆಂದಿಲ್ಲ. ಬದಲಿಗೆ ಈ ವಿಷಯದಲ್ಲಿ siddaramaiah ತಪ್ಪಿತಸ್ಥರಲ್ಲ ಅಂತ ಹೇಳಬಹುದು. ಹೀಗಾಗಿ ಈ ಬಗ್ಗೆ ಎಷ್ಟೇ ಲೆಕ್ಕಾಚಾರ ಹಾಕಿದ್ರೂ siddaramaiah ಅವರ ಕುರ್ಚಿಗೆ ತಕ್ಷಣಕ್ಕೆ ಯಾವುದೇ ಅಪಾಯ ಎದುರಾಗಲ್ಲ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಸದ್ಯ ಸಿಎಂ siddaramaiah ನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಬೇಕು ಅನ್ನೋ ಯೋಚನೆ congress ಹೈಕಮಾಂಡ್ಗಿಲ್ಲ. siddaramaiah ನವರ ಬೆನ್ನಿಗೆ congress ಹೈಕಮಾಂಡ್ ಬಂಡೆಯಂತೆ ನಿಂತಿದೆ. ಪರಿಸ್ಥಿತಿ ಹೀಗಿರುವಾಗ ರಾಜ್ಯ ರಾಜಕಾರಣದಲ್ಲಿ ಸಿಎಂ siddaramaiah ನವರ ಬದಲಾವಣೆಯ ಸುಂಟರ ಗಾಳಿ ಎದ್ದಿರೋದಕ್ಕೆ ಅಸಲಿ ಕಾರಣ ಏನ್ ಗೊತ್ತಾ? ಒಂದು bjp ನಾಯಕರು ಹಬ್ಬಿಸುತ್ತಿರೋ ಸುಳ್ಳು ಸುದ್ದಿ, ಮತ್ತೊಂದು ಆ ಸುದ್ದಿಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಸಿಗ್ತಾ ಇರೋ ಸಿಕ್ಕಾಪಟ್ಟೆ ಹೈಪೋ. ಇವೆರಡು ಕಾರಣಗಳಿಂದ ರಾಜ್ಯ congress ನಲ್ಲಿ ಸಿಎಂ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಾಗ್ತಿದೆ. ನಾನು ಸಿಎಂ ಆಗ್ಬೇಕು, ನಾನು ಸಿಎಂ ಆಗ್ಬೇಕು ಅನ್ನೋರು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಜೊತೆಗೆ ಸೀನಿಯಾರಿಟಿ, ಜೂನಿಯಾರಿಟಿ, siddu ಬೆಂಬಲ, ಹೈಕಮಾಂಡ್ ಬೆಂಬಲ, ಶಾಸಕರ ಬೆಂಬಲ ನಮಗೆ ಸಿಗುತ್ತೆ ಅನ್ನೋ ಲೆಕ್ಕಾಚಾರಗಳು ರಾಜ್ಯ congress ನಲ್ಲಿ ಸಿಎಂ ಹುದ್ದೆ ರೇಸಲ್ಲಿರೋರ ಮಧ್ಯೆ ನಡೀತಾ ಇವೆ. ಇನ್ನ ಇವತ್ತು siddu ವಿರುದ್ಧದ ಮೂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿದೆ. ಆದ್ರೆ ಇವತ್ತೇ ತೀರ್ಪು ಹೊರಬೀಳೋದು ಅನುಮಾನ. ಜೊತೆಗೆ ಹೈಕೋರ್ಟ್ ತೀರ್ಪು ಏನೇ ಬಂದ್ರೂ ಸಿದ್ದುಗಿಲ್ಲ ಚಿಂತೆ, ನ್ಯಾಯ ನನ್ನ ಪರವಾಗಿ ಬರುತ್ತೆ ಅಂತೇಳಿ siddaramaiah ಅಚಲ ವಿಶ್ವಾಸದಿಂದಿದ್ದಾರೆ. ಹೀಗಾಗಿ ರಾಜ್ಯ congress ನಲ್ಲಿ ಮುಂದಿನ ಸಿಎಂ ಚರ್ಚೆಯೇ ಅನವಶ್ಯಕ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.